MK News 9 in TV ಕನ್ನಡಕ್ಕೆ ಸ್ವಾಗತ. ಇಳಕಲ್ ಡಯಾಟ್ ಕಾಲೇಜಿನಲ್ಲಿ ಕಾಪಾಡಿ ಕಾಪಾಡಿ ಕೂಗು. ಇಳಕಲ್ ನಗರದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಡಯಾಟ್ ಕಾಲೇಜಿನಲ್ಲಿ ಜುಲೈ 22 ರಾತ್ರಿ ಸುಮಾರು 9 ಗಂಟೆ ಸಮಯದಲ್ಲಿ ಯುವತಿಯ ಧ್ವನಿಲಿ ಕಾಪಾಡಿ ಕಾಪಾಡಿ ಎಂಬ ಕೂಗು ಜೋರಾಗಿ ಕೇಳಿಬಂದಿದೆ. ಕೂಗು ಕೇಳಿದ ತಕ್ಷಣ ಸ್ಥಳೀಯರು ಕಾಲೇಜಿನ ಮುಂದೆ ಬಂದಿದ್ದಾರೆ. ಸ್ಥಳೀಯ ಯುವಕರು ಕಾಲೇಜಿನ ಒಳಗಡೆ ಹೋಗಿ ಧ್ವನಿ ಕೇಳಿದ ಜಾಗದಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಯಾರೂ ಕೂಡ ಕಂಡು ಬಂದಿಲ್ಲ. ಕಾರ್ಯನಿರ್ವಹಿಸುತ್ತಿದ್ದ ಸಿಬ್ಬಂದಿ ಬಳಿ ವಿಚಾರಿಸಿದಾಗ ಶಬ್ದ ಬಂದಿರುವುದು ನಿಜ, ಅದು ಯುವಕನ ಶಬ್ದ. ಜೋರಾಗಿ ಕೂಗಿದಾಗ ನಾನು ಹೊರಗಡೆ ಬಂದು ಮೇಲೆ ಹೋಗಿ ನೋಡಿದ್ದೇನೆ. ಒಬ್ಬ ಯುವಕ ಓಡಿ ಹೋಗಿದ್ದಾನೆ ಅಷ್ಟೇ, ಯಾವ ಯುವತಿಯೂ ಇರಲಿಲ್ಲೆಂದು ಹೇಳಿಕೆ ನೀಡಿದ್ದಾರೆ.
ನಮ್ ಕಾಪಾಡ್ರಿ, ನಮ್ಮ ಹೊಡ್ಯಾಕತ್ಯಾರ ಹೊಯ್ಕಂತಿದ್ದಳ್ರಿ. ಆರ್ ನಮಗ್ ದನಿ ಕೊಟ್ಟಿಲ್ಲ ಅವ್ರು.
ಅಲ್ಲ, ಸಣ್ಣ ಹುಡ್ರ ವಯಸ್ಸು ಬಂತು,
ದೊಡ್ಡವ್ರದಾರ್ರಿ ಅದು. ದೊಡ್ಡವ್ರದಾರ್ರಿ, ದೊಡ್ಡವ್ರದ ದೊಡ್ಡವ್ರ.
ಅಲ್ಲಿ ಎಷ್ಟು ಗಂಟೆಗೆ ಅದು?
ಒಂದ್ ತಾಸ ಆತ್ರಿ. ಹಂಗ ಅಲ್ಲಿ ಹೋದ್ಕೊಳ್ಳೇನ ಹಂಗ ಪೊಲೀಸರನ್ನ ಕರ್ಸ್ಯಾರ ನೋಡ್ರಿ.
ಅಲ್ಲಮ್ಮ, ಈ ಹಿಂದ ಈ ಸರ ಸೌಂಡ್ ಈ ತರ ಯಾವಾಗಾರ ಬಂದೈತಿ?
ನಮ್ಗೆ ಗೊಟ್ಟ ಕೇಳಿ, ನಾವು ಮುದುಕರ ಅದೀವಿ, ನಾವು ಕೇಳಿಲ್ಲ. ಇವತ್ತ ನಾವು ಕೇಳಿಲ್ಲ.
ಈಗ ಅವ್ರು ಏನಂತಾರೆ, ಇಲ್ಲಿ ಒಳಗ ಕೇಳಿದ್ವಿ ನಾವು.
ಅಲ್ಲಿ ಗಂಡ್ಮಕ್ಳು
ಹೆಣ್ಮಕ್ಳು ನನಗೂ ಕೇಳತ್ರಿ ಸೌಂಡ್, ಆದ್ರ ಒಳಗ ಇರ್ತಾರಲ್ಲ, ನನಗೆ ಹೆಣ್ಮಕ್ಳು ಕೇಳಿಲ್ರಿ, ಗಂಡ್ಮಕ್ಳು ಸೌಂಡ್ ಕೇಳೈತಿ.
ಇಲ್ರಿ, ನಮ್ಗೆ ಹೆಣ್ಮಕ್ಳದ ಕೇಳೈತಿ. ನಾವು ಗುಡಿ ಮುಂದ್ ಕುಂತೀವಿ, ನಾವು ಸುಳ್ಳು
ನೀವೆಲ್ಲರೂ ಎಲ್ಲರೂ ಸಾಕ್ಷಿ ಕೇಳಿಸ್ಕೊಂಡವ್ರು.
ಹ್ಞೂ ರೀ, ಕೇಳಿವ್ರಿ. ನಾವೇ ನಮ್ಮ ಹುಡ್ರು ಕೇಳ್ಯಾವ್ರಿ, ಇಲ್ಲಿ ಕೇಳ್ಯಾವ್ರಿ, ಎಲ್ಲಾರು ಕೇಳ್ಯಾವ್ರಿ.
ಹೆಣ್ಮಕ್ಳು
ಜನ ಚೀರಾಡಿದವ್ರಿ.
ರೈತ ಸಂಘದ ನೂತನ ನಾಮಫಲಕ ಅನಾವರಣ. ಇಳಕಲ್ ನಗರದ ಎಪಿಎಂಸಿಯಲ್ಲಿ ರೈತ ಭವನದ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ನೂತನ ನಾಮಫಲಕ ಅನಾವರಣ ಭಾನುವಾರದಂದು ನಡೆಯಿತು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಶಶಿಕಾಂತ ಬಂಡರಗಲ್ಲ, ಕಾರ್ಯಾಧ್ಯಕ್ಷರು ಗುರುಗಣಿಗೇರ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಮನಾಲಿ, ಎಂಆರ್ ಪಾಟೀಲ್, ಶಂಕರಗೌಡ ಪಾಟೀಲ್, ಬಸವನಗೌಡ ಪಾಟೀಲ್ ಮಾತನಾಡಿ, ರೈತ ಸಂಘ ಮತ್ತು ಹಸಿರು ಸೇನೆ ತಾಲೂಕಿನಲ್ಲಿ ಹೇಗೆ ಹುಟ್ಟಿತು, ಅದಕ್ಕಾಗಿ ರೈತರು ಮಾಡಿದ ತ್ಯಾಗವನ್ನು ಸ್ಮರಿಸಿದ್ದಾರೆ.
ಪಾದ ಪಂಕಜಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವ.
ಯಾವ ಥರ ಹೂಡಿತು, ಈ ಹಂತಕ್ಕೆ ಬರ್ಬೇಕಾದ್ರೆ ಯಾವ ಮೂಲಗಳಿಂದ ಬಂದಿದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡ್ತಾರೆ ಶಶಿಕಾಂತ್ ಬಂಡಗಲ್ಲವರು.
ಬಂತು ಧರ್ಮೋ ರಕ್ಷಿತ ರಕ್ಷಿತಂ. ಇಂದು ಜುಲೈ 21 ರೈತರ ಹುತಾತ್ಮ ದಿನ. ನಾಳೆ 22.
21 ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ಇಂದು ನಾವೇನಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದೆಲ್ಲ ನಮ್ಮ ರೈತರು ಒಕ್ಕಟ್ಟಾಗಿ ಈ ನಮ್ಮ ಹುನಗುಂದ ಇಳಕಲ್ ತಾಲೂಕಾಗಿಂದ ಒಂದು ಬೋರ್ಡ್ ಇಲ್ಲ, ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿದಾಗ ನಾವೆಲ್ಲ ಏನು ಮಾಡಿದ್ವಿ, ವರ್ತಕರು ಜಾಸ್ತಿ ಏನಂದ್ರೆ ನಮ್ಮ APMCಯಲ್ಲಿ ಇಲ್ಲಿ ಬರ್ತಾರಲ್ಲ, ಅದಕ್ಕೆ ಇಲ್ಲೇ ಒಂದು ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿ ಇಲ್ಲಿ ಏನಂತ ಒಂದು ಬೋರ್ಡ್ ಹಾಕಿದ್ವಿ. ಅದೇ ರೀತಿ ಈಗಾಗಲೇ ನಮ್ಮ ರೈತ ಸಂಘಟನೆ ಬಗ್ಗೆ ಆಗಿರ್ಬೋದು, ರೈತರು ಯಾವ ರೀತಿ ಇಂದ ಒಂದು ಸಜ್ಜಿ ಬರ ಅಂತ ಇತ್ತು. ಸಜ್ಜಿ ಬರದಂಥ ಸಂದರ್ಭದಲ್ಲಿ ಅವಾಗ ತಿನ್ನಕ ಊಟ ಇರ್ತಿರ್ಲಿಲ್ಲ. ಈಗ ಯಾರಾದ್ರೂ ಏನಾದ್ರು ನೋಡಿರ್ಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಅವಾಗ ತುತ್ತು ಊಟಕ್ಕೂ ಗತಿ ಇರಲಿಲ್ಲ, ಅಂತ ಬೆಳೆ ಇರ್ತಿದ್ದಿಲ್ಲ. ಆದರೆ ಇಂದಿನ ದಿನಮಾನಗಳಲ್ಲಿ ಸಾಕಷ್ಟು ಬೆಳೆ ಬರ್ತಾ, ಆದ್ರೆ ಅದಕ್ಕೇನಂತೆ ಅದಕ್ಕೆ ತಕ್ಕಂತೆ ಏನಂದ್ರೆ ರೈತರಿಗೆ ಬೆಲೆ ಸಿಗಲಿಲ್ಲ. ಈಗಾಗಲೇ ಪಾಟೀಲ್ರು ಹೇಳಿದ್ರು, ಇವ್ರು ಹೇಳಿದ್ರು, ನಮ್ಮ ಎಲ್ಲ ಬೇಡಿಕೆ ಏನಂದ್ರೆ ಅದಕ್ಕೆ ಬೆಲೆನೇ ಇಲ್ದಂತ ಆಗೈತೆ. ಅದಕ್ಕೆ ಏನಂದ್ರೆ ಬೆಲೆ ಸಿಗಬೇಕು, ಒಂದು ನಿಗದಿತವಾದಂಥ ಒಂದು ದರ ಮಾಡಬೇಕು ಅಂತ ಹೇಳಿ ಈ ಹೇಳಿರ್ತಕ್ಕಂಥ ಎಲ್ಲರಿಗೂ ನಮ್ಮ ರೈತ ಸಂಘಟನೆ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಾನು ಏನಂದರೆ ವಂದಿಸುತ್ತಾ ನಾನು ನಾಲ್ಕು ಮಾತುಗಳು ಹೇಳಿ ನಾನು ನಾಲ್ಕು ಮಾತುಗಳು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರದಿ ಮಹೇಶ್ ಪಾಟೀಲ, MK News 9 in Kannada.